ನಮ್ಮ ತುಂಗಭದ್ರಾ ಡ್ಯಾಮಿನ ಬಗ್ಗೆ ಕೆಲವೊಂದಿಷ್ಟು ವಿವರಣೆಗಳನ್ನು ಕೊಡಲೇಬೇಕಾಗುತ್ತೆ. ಈಗಾಗಲೇ ನಾವು ಪ್ರತಿ ಸತಿ ನೀವು ಕೇಳ್ತಾ ಇದ್ರಿ, ಯಾಕೆ ಎಂಬತ್ತಕ್ಕಿಂತ ಹೆಚ್ಚು ನೀರನ್ನು ನಿಲ್ಲಿಸ್ತಾ ಇಲ್ಲ ಅಂತಂದು. ಈಗಾಗಲೇ ಒಂದು ಗೇಟಿಂದು ಸಮಸ್ಯೆ ಆಗಿದೆ, ಅದು ತಾವೆಲ್ಲ ತಮ್ಮ ಸಹಕಾರನೂ ಇತ್ತು ಮತ್ತು ಸರ್ಕಾರನೂ ಮುತುವರ್ಜಿ ವಹಿಸಿ ಅದನ್ನು ಗೇಟ್ ಕುಂದಿಸುವಂಥ ಕೆಲಸ ಮಾಡಿದ್ವು. ಅದು ಟೆಂಡರ್ ಸ್ವಲ್ಪ ಬೋರ್ಡಿನವರಿಂದ ಸ್ವಲ್ಪ ತಡ ಆಯಿತು ನಮ್ಮ ಟೆಂಡ್ರ್. ಯಾದರೂ ಈಗ ಟೆಂಡರ್ ಪ್ರಕ್ರಿಯೆ ಮುಗಿದಿದೆ. ಅಂದರೆ ಇನ್ನೂ ಒಂದು ನಮಗೇನು ಸಮಸ್ಯೆ ಅಂದರೆ, ತುಂಗಭದ್ರದೊಳಗೆ ಗೇಟ್ ನಂಬರ್ ಹನ್ನೊಂದು, ಗೇಟ್ ನಂಬರ್ ಹದಿನೆಂಟು, ಗೇಟ್ ನಂಬರ್ ಇಪ್ಪತ್ತು, ಗೇಟ್ ನಂಬರ್ ಇಪ್ಪತ್ನಾಲ್ಕು, ಗೇಟ್ ನಂಬರ್ ಇಪ್ಪತ್ತು, ಗೇಟ್ ನಂಬರ್ ಹನ್ನೊಂದು, ಗೇಟ್ ನಂಬರ್ ಹದಿನೆಂಟು, ಗೇಟ್ ನಂಬರ್ ಇಪ್ಪತ್ತು, ಗೇಟ್ ನಂಬರ್ ಇಪ್ಪತ್ನಾಲ್ಕು, ಗೇಟ್ ನಂಬರ್ ಇಪ್ಪತ್ತೇಳು, ಗೇಟ್ ನಂಬರ್ ಇಪ್ಪತ್ತೆಂಟು, ಇವಿಷ್ಟು ನಮಗೆ ಮೇಲೆ ಎತ್ತಲಿಕ್ಕೆ ಇಳಿಸ್ಲಿಕ್ಕೆ ಆಗ್ತಾ ಇಲ್ಲ. ಈಗ ನಾವು ನೀರು ಬಿಡ್ತಾ ಇಲ್ಲ ಈ ಗೇಟ್ ಮುಖಾಂತರ, ಬಂದ್ ಮಾಡಿದ್ವಿ ಪೂರ್ಣ. ಯಾಕಂದ್ರೆ ಅವು ಸ್ವಲ್ಪ ಬೆಂಡ್ ಆಗಿದಾವೆ. ಅದಕ್ಕೆ ಅವನ್ನ ಟಚ್ ಮಾಡಿದ್ರೆ ಮತ್ತೆ ನಮಗೆ ನೀರಿನ ಸಮಸ್ಯೆ ತೊಂದರೆಗಳು ಆಗಬಾರ್ದು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಅದು ಮತ್ತೆ ಅದ್ರ ಜೊತೆ ಸ್ವಲ್ಪ ಬೆಂಡ್ ಆಗಿದೆ. ಮೊನ್ನೆ ನಾನು ಭೇಟಿನೂ ಕೊಟ್ಟಿದ್ದೆ ಡ್ಯಾಮ್ಗೆ, ಒಂದು ಹದಿನೈದು ಹದಿನೈದು ದಿವಸದ ಹಿಂದೆ ಭೇಟಿ ಕೊಟ್ಟು ನಾನು ಅವತ್ತು ನಮ್ಮ ಅಧಿಕಾರಿಗಳನ್ನು ಕರೆದು ಅಲ್ಲಿ ಚರ್ಚೆನೂ ಮಾಡಿದೆ. ಕನಿಷ್ಠ ಆರು ಗೇಟು ನಮಗೆ ತೊಂದರೆ ಆಗ್ತಾವೆ. ಆದರೆ ಈ ಬೆಳೆಗೆ ಏನಂತ ನಮಗೆ ತೊಂದರೆ ಆಗೋದಿಲ್ಲ, ಈ ಬೆಳೆಗೆ ನಾವು ನೀರು ಕೊಟ್ಟೇ ಕೊಡ್ತೀವಿ. ಅದಕ್ಕೆ ರೈತರ ಗಮನಕ್ಕೆ ಮತ್ತು ಮಾಧ್ಯಮದ ಗೆಳೆಯರ ಗಮನಕ್ಕೆ, ನಾವು ಈಗ ಎಲ್ಲ ಗೇಟ್ನಿಂದಲೂ ನೀರು ಬಿಡ್ತಾ ಇದ್ದೀವಿ. ಆದರೆ ಈ ಗೇ ಇವು ಆರು ಗೇಟಿಂದ ನೀರು ಬಿಡ್ತಾ ಇಲ್ಲ. ನಾಲ್ಕನೇ ಗೇಟನ್ನು ಸ್ವಲ್ಪ ಸಮಸ್ಯೆ ಆಗಿತ್ತು ನಮ್ಗೆ, ನಾಲ್ಕನೇ ಗೇಟು ಸಮಸ್ಯೆ ಆಗಿತ್ತು, ಅದನ್ನು ಸ್ವಲ್ಪ ಬೆಂಡಿದೆ. ಆದರೆ ಅದು ಎರಡು ಫೀಟಿನವರೆಗೂ ಮ್ಯಾಗ ಏಳುತ್ತ, ಅದ್ರ ಮೇಲೆ ಹೇಳಕ್ಕೆ ಸಾಧ್ಯ ಇಲ್ಲ. ಅದನ್ನು ನಮಗೆ ಒಂದು ಲಕ್ಷ ಐವತ್ತು ಸಾವಿರಕ್ಕಿಂತ ಹೆಚ್ಚು ಇನ್ಫ್ಲೋ ನೀರು ಬಂತಂದರೆ ಇನ್ಫ್ಲೋ ಬಂತಂದರೆ ಅಷ್ಟು ಗೇಟ್ ಎತ್ತಬೇಕಾದಂಥ ಪರಿಸ್ಥಿತಿ ಐತೆ. ಆದರೆ ಇವು ಆರು ಗೇಟು ಸಮಸ್ಯೆ ಆಗುತ್ತೆ. ಏಳನೇದಂದ್ರೆ ನಾಲ್ಕನೇ ಗೇಟನ್ನು ಸೇರಿ ನಾಲ್ಕನೇ ಗೇಟನ್ನು ಎರಡು ಫೀಟ್ ಮಾತ್ರ ಹೇಳಕ್ಕೆ ಸಾಧ್ಯ ಐತೆ. ಅದ್ರ ಮೇಲೆ ಎತ್ತಿದ್ರೆ ಮತ್ತೆ ಅದಕ್ಕೆ ತೊಂದರೆ ಆಗುತ್ತೆ. ಯಾಕಂದರೆ ನೀರು ಪೂರ್ಣ ಪ್ರಮಾಣದ ಡ್ಯಾಮ್ ತುಂಬಿರೋದ್ರಿಂದ ಸ್ವಲ್ಪ ತೊಂದರೆ ಆಗಬಾರ್ದು ಅನ್ನೋದಕ್ಕೆ, ಮತ್ತು ಒಂದನೇ ಬೆಳೆ ನಾವು ಸುರಕ್ಷಿತವಾಗಿ ಕೊಡಲಿಕ್ಕೆ ಏನೇನು ಪ್ಲಾನ್ ಮಾಡಬೇಕಾಗೈತೆ ನಮ್ಮ ಅಧಿಕಾರಿಗಳು ಮತ್ತು ನಾವು ಅದ್ರ ಬಗ್ಗೆ ನೀರಾವರಿ ಮಂತ್ರಿಗಳ ಗಮನಕ್ಕೂ ತಂದಿದ್ದೀವಿ. ಅದ್ರ ಬಗ್ಗೆ ಪೂರ್ಣ ಪ್ರಮಾಣದ ಚರ್ಚೆಗಳಾಗಿದ್ದಾವೆ. ಮತ್ತು ಅದ್ರ ಜೊತೆಗೆ ಈಗ ನಮಗೆ ಏನೀಗ ಬೋರ್ಡ್ನೊಳಗೆ ನಿರ್ಧಾರ ಆಗಿತ್ತು, ಬೋರ್ಡ್ನೊಳಗೆ ಏನು ನಿರ್ಧಾರ ಆಗಿದೆ ಅಂದರೆ ಒಂದು ಬೆಳೆಗೆ ಮಾತ್ರ ಎಂಬತ್ತು ಟಿ ಎಮ್ ಸಿ ನೀರು ಬೇಕು, ಅದಕ್ಕಿಂತ ಮೇಲೆ ಹಿಡಿದ್ರೆ ಗೇಟ್ಗಳಿಗೆ ಸ್ವಲ್ಪ ತೊಂದರೆ ಆಗುತ್ತೆ ಅಂತಂದು ಅವರು ಕನಿಷ್ಠ ಹದಿನೆಂಟು ಹದಿನೇಳು ಹದಿನೆಂಟು ಗೇಟ್ಗಳಿಗೆ ಸಮಸ್ಯೆ ಇದಾವು ಅಂತ ಕನಿಷ್ಠ ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ ಡ್ಯಾಮೇಜ್ ಇದೆ ಅಂತಂದು ವರದಿ ಕೊಟ್ಟಿದ್ದಾರೆ. ಹೀಗಾಗಿ ಅದಕ್ಕೆ ಈ ಸತೆ ರೈತರ ಹತ್ರನೂ ವಿನಂತಿಯನ್ನು ಮಾಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ಈಗಾಗಲೇ I C C ಮೀಟಿಂಗ್ಗಳೊಳಗೆ ಒಂದು ಬೆಳೆದ ಬಗ್ಗೆ ನಿರ್ಧಾರ ಮಾಡಿದ್ದೀವಿ. ಇನ್ನೂ ಒಂದು ಬೆಳೆದ ಬಗ್ಗೆ ವಿಚಾರ ಮಾಡೋದ್ನಾಗ ಇವತ್ತು ನಮಗೆ ಇವು ನಾಲ್ಕು ಆರು ಗೇಟಿಗೆ ಪುನಃ ಹೇಳಕ್ಕೆ ಮತ್ತು ಅದನ್ನು ಮೇಲೆ ಎತ್ತಲಿಕ್ಕೆ ಕೆಳಗಿಳಿಸ್ಲಿಕ್ಕೆ ತೊಂದರೆ ಇರೋದ್ರಿಂದ ಅದನ್ನು ಹಂಗೆ ಬಿಟ್ಟಿದ್ವಿ. ಈಗ ಅದಕ್ಕೆ ನಾವು ನೀವು ನೋಡ್ಬೋದು, ಎಲ್ಲ ಗೇಟಿಂದ ನೀರು ಬಿಡಕತ್ತೀವಿ, ಆದರೆ ಇವು ಆರು ಗೇಟಿಂದ ನೀರು ಬಿಡ್ತಾ ಇಲ್ಲ. ಹಿಂಗಾಗಿ ಓಪನ್ ಅಂದರೆ ಅದು ಸ್ವಲ್ಪ ಟೆನ್ ಇದಾಗಿದೆ, ಬೆಂಡ್ ಆಗಿದಾವೆ. ಇಷ್ಟು ಹಾಂ ಸ್ವಲ್ಪ ಓಪನ್ ಮಾಡಕ್ಕೆ ಹೋದ್ರೂ ನಮಗೆ ಸ್ವಲ್ಪ ತೊಂದರೆ ಆಗ್ಬೋದು ಅನ್ನೋ ದೃಷ್ಟಿಕೋನ, ಮೊಮೆಂಟು ಸ್ವಲ್ಪ ತೊಂದರೆ ಆಗ್ಬೋದು ಅಂತಂದು ಬೇರೆ ಎಲ್ಲದ್ರ ಕಡೆಯಿಂದ ಸ್ವಲ್ಪ ನೀರು ಜಾಸ್ತಿ, ಅದನ್ನೇ ಜಾಸ್ತಿ ಯಾವ ಸರಿ ಇದೋ ಅವನ್ನ ಸ್ವಲ್ಪ ಎತ್ತಿಗೆ ಹೆಚ್ಚು ಇದನ್ನು ಮಾಡ್ಕೊಂಡು ನೀರು ಬಿಡೋಂಥ ವ್ಯವಸ್ಥೆಯನ್ನು ಮಾಡ್ತೀವಿ.
ಕರೆಂಟ್ ಏನಾದ್ರು.